ಅಯ್ಯೋ ಅಯ್ಯೋ, ಎಷ್ಟು ಚೆನ್ನಾಗದೆ ಟಿವಿ. ನಮ್ಮನೇಲಿ ಟಿವಿ ಅದೇ ಅಂದ್ರೆ ನನಗೆ ನಂಬಕೈತಾರ. ದೃಷ್ಟಿ ಆಯ್ತದ, ನನ್ನ ಕಣ್ಣೇ ಬೀಳ್ತದೆ ಟಿವಿಗೆ. ಅಮ್ಮ ಬಾ ಬಂಗಾರಿ ಬಾ, ನೋಡು ಟಿವಿಯ ಎಷ್ಟು ಚೆನ್ನಾಗದೆ ಅಲ್ವಾ? ಹುಂಕನಮ್ಮ, ಗೋಡೆ ಟಿವಿ ಚೆನ್ನಾಗದೆ. ಅಮ್ಮ ಹಾಕು ಟಿವಿಯ. ಅಯ್ಯೋ, ಇನ್ನೂ ಕೇಬಲ್ ಅಲ್ಸಿಲ್ಲ ಕಣೆ. ಅಣ್ಣಂಗೆ ಫೋನ್ ಮಾಡೀನಿ, ಸೆಟಪ್ ಬಾಕ್ಸ್ ಹಾಕ್ಸ್ಬೇಕು, ಬಂದು ಹಾಕೊಡ್ತೀನಿ ಅಂದವನೆ. ಜಲ್ದಿ ಹಾಕ್ಸಮ್ಮ, ಸಂದೇಶದಲ್ಲಿ ಬಿಗ್ ಬಾಸ್ ನೋಡ್ಬೇಕು ನಾನು. ಅದು ಯಾರ ಮನೆಗೆ ಹೋಗಂಗಿಲ್ಲ, ನಮ್ಮ ಮನೇಲೇ ನೋಡ್ಬೋದು. <laughs> ನಾನು ಅಷ್ಟೇ, ಒಂದು ಧಾರಾವಾಹಿನೂ ಬಿಡಕ್ಕಿಲ್ಲ. ನೋಡು ನೋಡು, 9:30 ಗಂಟ ನಿನ್ ಧಾರಾವಾಹಿ ನೋಡು, ಆಮೇಲೆ ಟಿವಿ ರಿಮೋಟ್ ನನ್ನ ಕೈಲಿ ಕೊಟ್ಬಿಡು. ಆಯ್ತು ಬಿಡು. 10 ಗಂಟೆಗೂ ನೋಡ್ಬೇಕಣ್ಣೆ ನಾನು. 10 ಗಂಟೆ ಮ್ಯಾಲೆ ನೋಡ್ಕೊಂಡು ನೀನು. 9:30ಗೂ ನೋಡ್ಬೇಕು ನಾನು, ಸೀತಾರಾಮ ನೋಡ್ಬೇಕು, ಆಮೇಲೆ ಬ್ರಹ್ಮಗಂಟು ಎರಡನ್ನೂ ನೋಡ್ಬೇಕು ನಾನು. 10 ಗಂಟೆ ಮೇಲೆ ನೀನು ನೋಡ್ಕೊ, 10:30 ಮೇಲೆ ನೀನು ನೋಡ್ಕೊ. ಏನು 9:30 ಗಂಟೆ ನೀನು ಯಾವ್ದಾರ ನೋಡ್ಕೊ, ಆಮೇಲೆ ನಂಗೆ ಕೊಟ್ಬಿಡ್ಬೇಕು ರಿಮೋಟ್ ಅಷ್ಟೇ.
ಓ, ನೀವೇ ಕಚ್ಚಾಡಿದ್ರೆ ನಾನು ಯಾವಾಗ ನೋಡನೆ? ಯಾವ ಬಿಗ್ ಬಾಸ್ ಬೇಡ ನನಗೆ, ಯಾವ ಧಾರಾವಾಹಿ ಬೇಡ, ನಾನು ಪಿಕ್ಚರ್ ನೋಡಬೇಕು.
ಹ್ಞೂ, ನಾನು ಮಾತ್ರ ಕೊಡಕ್ಕೆ ನಾನು ಬಿಗ್ ಬಾಸ್ ನೋಡಗಂಟ. ಅಮ್ಮ ಬೇಗ ಹಾಕ್ಸು. ಹ್ಞೂ, ಇವತ್ತು ಬರ್ತೀನಿ ಅಂದನ್ ಸುಮ್ಮನಿರು. ಹ್ಞೂ ಸರಿ ಸರಿ ಆಯ್ತು. ಎಲ್ಲೋಯ್ತದಿ? ಹ್ಞೂ, ಅತ್ತರ ಮನೆ ತಗೋಯ್ತಾನೆ. ಅಲ್ಲಿಗೆ ಯಾಕೆ ಬಂದೆ ತಡಿ. ರೀ, ನನಗಂತೂ ಹೊಸಿ ಖುಷಿ ಆಯ್ತಲ್ಲ ಟಿವಿ ನೋಡಿ. ಹೆಂಗೋ ನಮ್ಮ ಮನೇಲೂ ಟಿವಿ ಬತ್ತಲ್ಲ. ನೀನು ಉಂಗ್ರ ರೆಡಿಮೇಡ್ ತಕೊಂಡ್ರೆ ಅದ್ಯಾಕೆ ಮಾಡಕ್ ಹಾಕಿದಿ?
ಏ, ನನ್ಗೆ ಇಷ್ಟ ಆಗೋ ಡಿಸೈನ್ ಇತ್ತಿತ್ತಿಲ್ಲ ಕಲೆ, ಅದಕ್ಕೆ ಡಿಸೈನ್ ಅದನ್ನ ಮಾಡಕ್ಕಾಕಿನಿ.
ಹ್ಞೂ, ನಿನ್ ಸೊಗ್ಗಿ ನೋಡಪ್ಪ, ನಾನು ಮಾಡಿಸ್ಬೇಕಿತ್ತು. ಅಯ್ಯೋ, ಇರೋದನ್ನೇ ತಂದ್ಬಿಟ್ಟೆ.
ನಿನ್ಯಾರು ತಕೊಂಡರು ನಾನು ಹಂಗೂ ಹೇಳ್ದ ಅನ್ಕಂಡೆ, ನೀನು ನಂಗೆ ತಕೊಡ್ತಿತ್ತಿಲ್ವಲ್ಲ, ಅದಕ್ಕೆ ಕೋಪ. ಏನು ಹೇಳಿಲ್ಲ, ಏನಾರು ಮಾಡ್ಕೊಳ್ಳಿ ಅಂತ.
ಹ್ಞೂ, ನೋಡ್ದೆ ಮತ್ತೆ ನೀನು.
ಆಯ್ತಾಯ್ತು ಹೋಗು, ಅಷ್ಟೇನಾರು ಮಾಡು.
ಏನು ಮಾಡನೆ?
ಪುಳಿಯೋಗರೆ ಮಾಡು, ಚೆನ್ನಾಗಿ ಮಾಡ್ತಿದ್ದೀನಿ ನೀನು.
ಪುಳಿಯೋಗ್ರೆಯಾ? ಹ್ಞೂ ಸರಿ ಆಯಿತು.
ಈ ಬಂಗಾರ ಯಾಕೆ ರೋಜಾರ್ ಮನೆಗೆ ಹೋದ್ಲು?
ಅಯ್ಯೋ, ಅಂಗ್ತಾನೆ ಅಲ್ವಾ ಅತ್ತೆ ಮನೆ ಅಂದಿತ್ತು, ರೋಜರ್ ಮನೆಗೆ ಹೋದ್ಲವಳು. ಅಯ್ಯೋ ಮರೆಯ, ಏನೇನಾರು ಹೇಳ್ಬಿಟ್ಟಳು. ಟಿವಿ ತಂದವ್ರೆ ಅಂತ ಬೇಕಾದ್ರೆ ಹೇಳಿ. ಚಿನ್ನದ ಸರ ಅಂತೆಲ್ಲ ಮಾತಾಡ್ತಿದ್ದೋ, ಚಿನ್ನದ ಉಂಗ್ರ ಅಂತೆಲ್ಲ ಮಾತಾಡ್ತಿದ್ದೋ, ಕೇಳಿಸ್ಕೊಂಡು ಹೇಳ್ಗಿಲ್ಬಿಟ್ಟಳು. ಆಮೇಲೆ ದುಡ್ಡು ಎಲ್ಲಿ ಬತ್ತು ಅಂದ್ರೆ?
ಅಂತಾನೆ ಉಣೆ ಉಣೆ ಮೊದಲು ಹೋಗು ನೀನು ಹೋಗೋ, ಏನಾರು ಮಾತಾಡ್ಸ್ರೆ ತಪ್ಸು. ಮನೆ ಕರ್ಕಬಾ, ಹೇಳಕ್ಕಾಯ್ತದೆ, ಏನು ಮಾತಾಡ್ಬೇಡ ಅಂತ.
ಹ್ಞೂ ತಡಿ, ಹೋಯ್ತೀನಿ.
ಇವು ಸರ ಬಿಚ್ಬಿಟ್ಟು ಹೋಗು ಮೊದಲು.
ಇರ್ಲಿ ಬಿಡು, ಕೇಳಿದ್ರೆ ಗ್ಯಾರಂಟಿದು ಅಂತೀನಿ.
ಬೇಡ ಬೇಡ, ಮಡಗ್ಬಿಟ್ಟು ಹೋಗು.
ಹಂಗಂದ್ಯಾ? ಸರಿ ಬಿಡು, ಆಯ್ತು. ಸರಿ, ಪುಳಿಯೋಗರೆ ಪ್ಯಾಕೆಟ್ ತಂದು ಮಡಗು. ಪ್ಯಾಕೆಟ್ ಬೇಡ, ಲೂಜ್ ತಕಬಾ. ಪುಳಿಯೋಗರೆ ಪುಡಿ ತಂದು ಮಡಗು, ಅವ್ಳು ಕರ್ಕೊಬತ್ತೀನಿ ಬಂಗಾರಿಯ, ಬಂದು ಮಾಡ್ಕೊಟ್ಟನು.
ಹ್ಞೂ ಸರಿ ಆಯಿತು, ಹೋಗು ಹೋಗು ಮೊದಲು. <laughs> ನಮ್ಮನೇಲೂ ಟಿವಿ ಅದೇ. ಇವಣ್ಣ ಅದು ಯಾವಾಗ ಬಂದನೋ ಕಣ್ಣಲ್ಲಿ ಹಾಕೊಡಕ್ಕೆ. ಆರಾಮಾಗಿ ಮನೇಲೇ ಇದ್ಕೊಂಡು ಚೆನ್ನಾಗಿ ಉಣ್ಕ ತಿನ್ಕೊಂಡು ಟಿವಿ ನೋಡ್ಕೊಂಡು ಮನೆ ಕಳದೆಯ. ಹಾಂ ಬೈರಾ, ನಂದೇ ರಾಜಯೋಗ.
ಏನು ಮಾಡ್ತಿದ್ದಾಳೆ ಬಂಗಾರಿ ನಿಮ್ಮವ್ವ? ಮನೇಲಿತ್ತು. ಜೀ, ನಾವು ಟಿವಿ ತಂದಿವಿ. ಓಹೋ, ಯಾವಾಗ ತಂದ್ರಿ? ನೆನ್ನೆ ತಂದು. ಓ, ಟಿವಿ ತಕೊಂಡ್ರಾ? ಹ್ಞೂ, ಟಿವಿ ತಕೊಂಡು ಆಮೇಲೆ ನಂಗೆ ಬಟ್ಟೆ ತಕೊಡ್ತು, ಕಾಲ್ಚೇನ್ ತಕೊಡ್ತು, ಆಮೇಲೆ ಅವ್ವನು ಕಾಲ್ಚೇನ್ ತಕೊತು, ನಂಗೆ ಮೇಕಪ್ ಸಾಮಾನು, ಚಪ್ಪಲಿ, ಬ್ಯಾಗು ಎಲ್ಲನೂ ತಕೊಡ್ತು. ಅಷ್ಟೆಲ್ಲ ತಕೊಂಡ್ರ? ದುಡ್ಡೆಲ್ ಬತ್ತು ಒಳಗೆ? ದುಡ್ಡೇ ಇಲ್ಲ ದುಡ್ಡೇ ಇಲ್ಲ ಅಂತಾಳೆ. ಟಿವಿ, ಕಾಲ್ ಚೈನು ಅವು ಇವು ತಕೊಳಕ್ಕೆ ದುಡ್ಡೆಲ್ ಬತ್ತಪ್ಪ? ಉಂಕನಜಿ, ನಮ್ಮನೆ ದೊಡ್ಡ ಟಿವಿ, ಗೋಡೆ ಟಿವಿ. ಇನ್ಮೇಲೆ ಇಲ್ಲಿಗೆ ಬರೋಕಿಲ್ಲ ರಾತ್ರಿ ಹೊತ್ತು ಬಿಗ್ ಬಾಸ್ ನೋಡಕ್ಕೆ, ನಮ್ಮ ಮನೇಲೆ ನೋಡ್ತೀನಿ. ಹೆಂಗೋ ತಕೊಂಡ್ರಲ್ಲ ಬಿಡವ. ಈಗಿನ ಕಾಲದಲ್ಲಿ ಯಾರ ಮನೇಲಿ ಟಿವಿ ಇಲ್ಲ? ಎಲ್ಲಾರ ಮನೇಲೂ ಅದೇ. ನಿಮ್ಮ ಅವ್ವನೇ ತಂದು ಮಡಿಕೊಂಡಿತ್ತಿಲ್ಲ. ಹೆಂಗೋ ಈಗಾರು ತಕೊಂಡವಳಲ್ಲ.
ನಿಮ್ಮಪ್ಪ ಕೆಲ್ಸಕ್ಕೆ ಹೋದ್ನಾ? ಹೋಗಿಲ್ಲ. ಓ, ಕೆಲ್ಸಕ್ಕೆ ಹೋಗ್ದಾನೆ ಏನು ಮಾಡ ನಾನು? ಹೋಗ್ಬೇಕು ತಾನೇ ನೀನು ಬೈಯವ ಚೆನ್ನಾಗಿ. ಮನೇಲಿ ಕುತ್ಕ ಏನು ಮಾಡಿಯಪ್ಪ? ಹೋಗು ಕರ್ದಿ ಕೆಲ್ಸಕ್ಕೆ, ನಂಗೆ ಅದ್ ಬೇಕು ಇದ್ ಬೇಕು, ಬೈಂಡು ಬುಕ್ಕು ಎಲ್ಲ ತಕೊಡಕಿಲ್ಲ ಅಂತ ಕೇಳು. ನೀನೇ ಬೈ ನಿಮ್ಮ ಅಪ್ಪಂಗೆ. ಏ, ನನ್ನ ಬೈಕ್ಲ ನಮ್ಮ ಅಪ್ಪಂಗೆ. ಯಾಕೆ? ನನ್ನ ಬೈಕ್ಲ ನಮ್ಮ ಅಪ್ಪಂಗೆ, ನಮ್ಮ ಅಪ್ಪ ಅಂದ್ರೆ ಇಷ್ಟ ನಂಗೆ. ಓಹೋ ನೋಡಮ್ಮ, ಬಂಗಾರಿಗಾರ ಅಪ್ಪನ ಮೇಲಿರೋ ಪ್ರೀತಿಯಾ? ಕೆಲ್ಸಕ್ಕೆ ಹೋಗು ಅನ್ನೋ ಅಂದ್ರೆ ಬೈಕಿಲ್ಲ ಅಂತವಳೆ. ನೀನು ಹಿಂಗೆ ಆಡಿದ್ರೆ ನಿನ್ಗೇನು ತಕೊಟ್ಟ ನಿಮ್ಮಪ್ಪ? ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ದುಡ್ಡು ಬರೋಕಿಲ್ಲ ನಿನ್ಗೆ. ಅದು ಇದು ತಗೋಬೇಕು ಅಂದ್ರೆ ಯಾರು ತಕೊಟ್ಟರು? ನಿನ್ ಬೈಯಿ ಚೆನ್ನಾಗಿ ಕೆಲ್ಸಕ್ಕೆ ಹೋಗು ಅಂತ, ಮನೇಲಿ ಕುತ್ಕೊಳಕ್ ಬಿಡ್ಬೇಡ. ಓ ಬಂಗಾರಿ, ಇಲ್ಲಿದ್ಯಾ? ಯಾಕ್ಲೆ? ಏನಿಲ್ಲ ಕಣವ, ನಾನು ನಾಷ್ಟ ಮಾಡ್ತಿಲ್ಲ ಬಂಗಾರಿ ಎಲ್ಲೋದ್ಲು ಅಂತ ಹುಡುಕ ಬಂದೆ. ಹೇಳದ್ನಲ್ಲಮ್ಮ ಅತ್ತೆ ಮನೆಗೆ ಹೋಯ್ತಾನೆ ಅಂತ. ಹ್ಞೂ, ಅದಕ್ಕೆ ಬಂದೆ ನಾಷ್ಟ ಮಾಡಕ್ ಕರೆಯದ ಅಂತ. ಓ, ಇನ್ನೂ ನಾಷ್ಟ ಮಾಡಿಲ್ವಾ? ಹ್ಞೂ, ಇಲ್ಲ ಕಣವ, ಮಾಡಬೇಕು. ಮಾಡಿ ಅಕ್ಕ ಇಲ್ಲೇ? ಬೇಡ ಬೇಡ, ಮಾಡ್ತೀನಿ ಅಲ್ಲೇ. ಬಂಗಾರಿ, ನೀನಾರು ಮಾಡ್ಬೇಕು ತಾನೇ ಕೇಳಿ ಕಿಸ್ಕೊಂಡು. ಅದಕ್ಕೆ ಬಂದೆ ಕಣತೆ, ನಮ್ಮ ಅಮ್ಮ ಚೆನ್ನಾಗಿ ಮಾಡಕ್ಕಿಲ್ಲ, ನೀವೇನಾರು ಮಾಡಿರ್ತೀರಿ ಅಂತ ಬಂದೆ. ಅಯ್ಯೋ, ನಿನ್ ಕೇಳಿ ಹಾಕ್ಸ್ಕೊಂಡ್ಬೇಕು ತಾನೇ. ಏ ಬಂಗಾರಿ ನಡಿ, ಪಾಪ ಯಾವಾಗ್ಲೂ ಇಲ್ಲೇ ಉಣಕದ. ಅದೇನ್ ಬೇಕು ನಿಂಗೆ ನಾನು ಮಾಡ್ಕೊಡ್ತೀನಿ ನಡಿಯವ. ಪಾಪ ಅಳ್ತೆಗೆ ಮಾಡ್ಕೊಂಡಿರ್ತಾರೋ ಏನೋ, ನಡಿ. ಏ ಯಾಕಕ್ಕ ಹಂಗಂತೀರಾ? ನಾನು ಒಬ್ರಿಗೆ ಹೆಚ್ಚಾಗಿ ಮಾಡ್ದಂಗೆ ಮಾಡೋಣ, ಮಾಡಿ ಅಳ್ತೆಗೆ ಮಾಡಕ್ಕಿಲ್ಲಕಂತೆ ನಾನು. ಅಯ್ಯೋ ಬೇಡ ಬಿಡವ. ಲೇ ಗೌರಿ, ಟಿವಿ ಗಿಬಿ ಎಲ್ಲ ತಕೊಂಡಿದ್ಯಂತೆ? ಅಯ್ಯೋ, ಆಲೆ ಹೇಳ್ಬಿಟ್ಟವಳೆಲ್ಲ ಎಲ್ಲನೂ. ಹ್ಞೂ ಅವ್ವ, ತಕೊಂಡೆ. ಕಾಲ್ ಚೈನು ಮೊಗಿಗೆ ನಿನ್ಗೆ ಎಲ್ಲ ತಕೊಂಡಂತೆ. ಹ್ಞೂ ಹ್ಞೂ ತಕೊಂಡೆ. ದುಡ್ಡೆಲ್ಲಿತ್ತು ಅಪಾಟಿ? ಒಂದ್ ರೂಪಾಯಿನೂ ದುಡ್ಡೇ ಇಲ್ಲ ಅಂತಿದ್ದಿ, ಎಲ್ಲಿ ಬತ್ತು ದುಡ್ಡು? ಅದೇ ಕಣವ, ಚೀಟಿ ಎತ್ಕೊಂಡೆ. ಒಂದ್ 50,000 ಚೀಟಿ ಎತ್ಕೊಂಡಿದ್ನಾ, ಅದ್ರಲ್ಲೇ ವೆಲನ್ ತಕೊಂಡೆ. ಅಯ್ಯೋ, ಚೀಟಿ ಎತ್ಕೊಂಡು ಟಿವಿ ತಗೋಬೇಕಿತ್ತಾ? ನೀ ಏನ್ ಮಾಡ್ಯವ? ಇವಳು ಅಷ್ಟೊತ್ತಲ್ಲ ಇಷ್ಟೊತ್ತಲ್ಲ ಟಿವಿ ನೋಡ್ಬೇಕು ಟಿವಿ ನೋಡ್ಬೇಕು ಅಂತ ಹೋಯ್ತಿದ್ಲಲ್ಲ, ಏನ್ ಕಡ್ತ ಮಕ್ಳಂಗ್ ಹೋಗೋದು ಅನ್ಬಿಟ್ಟು ಮನೇಲಿ ಒಂದು ಟಿವಿ ಇರ್ಲಿ ಅನ್ಬಿಟ್ಟು. ಅತ್ತ ಚೀಟಿ ಯಾವ್ದು ಇಲ್ವಲ್ಲ, ಒಂದೇ ಅಲ್ವಾ ಇದೊಂದು. ಅದಕ್ಕೆ ಹೆಂಗೋ ಕಟ್ಕೋಗದ, ತಿಂಗಳಿಗೆ 2,500 ಅಲ್ವಾ ಅಂದ್ಬಿಟ್ಟು ಒಂದು 50,000 ಎತ್ಕೊಂಡೆ. ಟಿವಿಗೆ 30,000 ಆಯ್ತು. ಇನ್ನು ಮಿಕ್ಕಿದ್ಕೆ ಬರೀ ಕಳೆದವಳೆಲ್ಲ ಅನ್ಬಿಟ್ಟು ಅವಳಿಗೂ ನನಗೂ ಕಾಲ್ ಚೈನ್ ತಕೊಂಡೆ ಹಂಗೆ. ಯಾಕಂದ್ರೆ ನೀನು ಕೆಲ್ಸಕ್ಕೆ ಹೋಯ್ಕಿಲ್ಲ, ನಿನ್ ಗಂಡನೂ ಸರಿಯಾಗಿ ಹೋಯ್ಕಿಲ್ಲ. ಚೀಟಿ ಅದು ಹೆಂಗ್ ಕಟ್ಟಿರಿ? ಅದು ಯಾವ ಗ್ಯಾರಂಟಿ ಮೇಲೆ ತಕೊಂಡೆ? ಇಲ್ಲೇ ನೋಡ್ತಿಲ್ಲಪ್ಪ, ನಮ್ಮ ಮನೇಲಿ ನೋಡೋಳು ಇರೋಳಪ್ಪ. ಹೋಯ್ತಾ ಬತ್ತಾ ಇರ್ತಿತ್ತಿಲ್ವಾ, ಸಾಲ ಮಾಡ್ಕೊಂಡು ಟಿವಿ ತಗೋಬೇಕಿತ್ತಾ? ಬುಡವ, ಇನ್ನೇನ್ ಮಾಡಿ, ಪಾಪ ನಮಗೂ ಬೇಜಾರಾಗೋದು, ಮನೇಲಿ ಒಂದು ಟಿವಿ ನಾರು ಇಲ್ವಲ್ಲ ಅಂತ ಅದಕ್ಕೆ ತಕೊಂಡು. ಹ್ಞೂ ಆಯ್ತು ಬಿಡವ, ನಿನ್ ಗಂಡಂಗೆ ಈಗ್ಲಾರು ಕೆಲ್ಸಕ್ಕೆ ಹೋಗೋನು, ಚೀಟಿ ಮಾಡ್ಕೊಂಡು ಕದ್ದಾಡ್ದ ಅದದ. ಹ್ಞೂ, ಈಗ ಹಂಗಿರಕ್ಕದ, ಚೀಟಿ ಮಾಡ್ಕೊಂಡಾನೆ, ಅವ್ರು ಹೇಳಿದ್ದು ಎತ್ಕೊ ಕಟ್ಕತೀನಿ ಅಂತ ಅದಕ್ಕೆ ತಕೊಂಡೆ. ಆಯ್ತು ಬಿಡು, ಓಲಿ, ಮನೇಲಿ ಟಿವಿ ಇರ್ಬೇಕಂತೆ. ಕೂತ್ಕೋ. ಇಲ್ಲ ಕಣ, ಹೋಯ್ತೀನಿ. ಕೂತ್ಕೊಳ್ಳಿ ಅಕ್ಕ, ನಾಷ್ಟ ಮಾಡೋರಿ. ಬೇಡ ಕಣ್ ಮಗ, ಅಲ್ಲೇ ಮಾಡ್ತೀನಿ. ಅವಳಾರು ಮಾಡ್ಕೊಬತ್ತಾಳೆ ಬಂಗಾರಿ, ನೀವು ಹೋಗಿ. ಏ ಬೇಡ, ಸುಮ್ಮನಿರು, ಬೇಡಕಂತೆ. ಬಂಗಾರಿ ಬಾ, ಬತ್ತೀನಿ ನಡಿಯಮ್ಮ ಇದಕ್ಕೆ. ಏ ಬಾ, ನಿಮ್ಮ ಅಪ್ಪ ಕೂಗ್ತಿತ್ತು ಅದು ಯಾಕೋ. ಮಾ ಜಾತ್ರೆ ಹೋಗೋದಮ್ಮಂತೆ. ಯಾವ ಜಾತ್ರೆಯ? ಜಾತ್ರೆ ದೃಷ್ಟಿ ಜಾತ್ರೆಗೆ ಹೋಯ್ಕಿಲ್ವಾ? ಓ ಇವತ್ತಾ? ಸರಿ ಬಿಡು, ಅದು ಗೊತ್ತಿಲ್ವಾ ನಿನ್ಗೆ? ಗೊತ್ತೈತಿಲ್ಲ ಕಣವ, ನೀನು ಹೋಯ್ತಿದ್ಯಾ? ಇಲ್ಲ, ನಾನು ಹೋಯ್ಕಿಲ್ಲ. ಇಲ್ಲೇ ಉತ್ತ ಇಲ್ವಾ ಅಲ್ಲಿಗೆ ಆಲೇರಿ ಅದು ಅಷ್ಟೇ, ಇನ್ನೆಲ್ಗೂ ಹೋಯ್ಕಿಲ್ಲ. ಓ ರೋಜಾ, ನೀನು ಜಾತ್ರೆಗೆ ಹೋಯ್ಕಿಲ್ವಾ? ಇವನು ನೋಡ್ಬೇಕಾಕ ಪಲ್ಲವಿ ನಡಿ ನಡಿ ಅಂತವಳೆ, ಏನು ಮಾಡ್ದ ಗೊತ್ತಿಲ್ಲ ನನಗೂ, ಏನು ಹೋಗ್ಬೇಕು ಅಂತ ಅನ್ಸಕ್ಕಿಲ್ಲ. ನೋಡದ ನಿಮ್ಮ ತಮ್ಮ ಬರ್ಲಿ ಏನಂದರು, ಹೋಗಿದ್ ಬರೋಗಿ. ವಾ, ನಾವು ಹೋಗದ ಕಣಮ್ಮ. ಹ್ಞೂ, ದುಡ್ಡಲ್ಲಿದ್ದದು ಬೇಡವಾ, ಅದ್ ಬೇಕು ಇದ್ ಬೇಕು ಅಂತಿದ್ದಿ. ಜಾತ್ರೆಗೆ ಬೇರೆ ಬೇಡ ಕಣ್ ಬಾ. ಏ ಕರ್ಕೋಗು, ಚೀಟಿ ದುಡ್ಡು ಎತ್ಕೊಂಡಿನಿ ಅಂತಿದ್ದಿ. ಅಯ್ಯೋ, ಇನ್ನೂ ಇದ್ದದವ, ಎಲ್ಲ ಖಾಲಿ ಆಯ್ತು. 50,000ನು ಖಾಲಿ ಮಾಡ್ಬಿಟ್ರಾ? ಸರಿ ಅದಾರ ಬಿಡ್ ನೀವು. 50,000 ಯಾವ ಲೆಕ್ಕ ಬುಡವ, ಯಾವ ಲೆಕ್ಕನೂ ಇಲ್ಲ. ಅಮ್ಮ, ನಾನು ಜಾತ್ರೆಗೆ ಹೋಯ್ತೀನಿ ಬಿಡು, ಹೋಗ್ಲಿ. ರೋಜಾವ್ರು ಹೋಯ್ತಾರೆ, ಅವ್ರ ಜೊತೆ ಹೋಗಿದ್ ಬರ್ಲಿ ಬಿಡು. ಓ ಬ್ಯಾಡ ಕಣವ, ಮಹೇಶಂಗ್ ಮೊದಲೇ ಇಷ್ಟ ಇಲ್ಲ. ನೀವೆಲ್ಲ ಮಾಡಿದ್ರೆ ಸುಮ್ಮನದನ? ಅಯ್ಯ, ಏನು ಮಾಡ್ತಾರಕ್ಕ, ಮಕ್ಳೇನು ಕಂಡಿದಾವ ಬುಡಿ, ಕರ್ಕೊಯ್ತೀನಿ. ನೀವು ಹೋದ್ರೆ ನಿಮ್ಮ ಜೊತೆ ಕರ್ಕೋಗಿ, ನೀವು ಹೋಗ್ನಿಲ್ಲ ಅಂದ್ರೆ ಅವ್ರು ಬಂದ್ಮೇಲೆ ನಾನು ಪಲ್ಲವಿ ಎಲ್ಲ ಹೋಯ್ತೀವಿ, ಕರ್ಕೊಯ್ತೀನಿ ಬಂಗಾರಿಯ. ಅಯ್ಯೋ ಕಾಸಿಲ್ಲ, ಸುಮ್ಮನಿರವ. ಅಯ್ಯೋ ಕಾಸು ಏನು ಮಾಡಕ್ಕೆ, ನಾನು ಇಲ್ವಾ, ಕರ್ಕೊಯ್ತೀನಿ ಬಿಡಿ. ಅದೇನು ಬೇಕು ತಕೊಟ್ಟನು. ಅಮ್ಮ ಅಮ್ಮ ಹೋಯ್ತೀನಿ ಕಣಮ್ಮ. ಅತ್ತೆ ನಾನು ಬರ್ತೀನಿ. ಆಯ್ತು ಬಿಡ, ಹೋಗದ, ಕರ್ಕೊಯ್ತೀನಿ ಬಿಡಿ ಅಕ್ಕ ನಾನೇ. ಬ್ಯಾಡಕನ್ ಸುಮ್ಮನಿರವ, 1 ರೂಪಾಯಿ ದುಡ್ಡು ಇಲ್ದಂಗೆ ಕಲ್ಸಕ್ಕಾಗ್ಬಿಟ್ಟದ. ಹಾ, ನನ್ಗೆ ಏನು ಕೇಳಕ್ಕಿಲ್ಲ, ಸುಮ್ಮನೆ ಹೋಗಿ ಸುಮ್ಮನೆ ಬರ್ತೀನಿ. ಏನು ಬೇಕು ಅಂತಾನೂ ಕೇಳಕ್ಕಿಲ್ಲ, ಸುಮ್ಮನೆ ಹೋಗಿ ತಿರ್ಗಾಡ್ಕೊ ಬರ್ತೀನಿ ಕಣಮ್ಮ. ಬುಡಿಯಕ್ಕ ಅಷ್ಟು ಆಸೆ ಪಡ್ತಾಳೆ, ನಮ್ಮ ಜೊತೆ ಕಳ್ಸಕ್ಕೇನು? ಅಯ್ಯೋ ಕಳ್ಸೋದಲ್ಲ ಅವ, ಬರೀ ಕೈಲಿ ಕಳಿಸ್ಬೇಕಲ್ಲ ಅಂತ. ಅಯ್ಯೋ ಓಲೆ, ನಾನೊಂದು 200 ರೂಪಾಯಿ ಕೊಟ್ಟು ಕಳಿಸ್ತೀನಿ, ಏನು ಬೇಕು ತಕೊಳ್ಳಿ. ಹ್ಞೂ, ನಾನು ಬರೀಕಿಲ್ಲಕಂತ ಹೋಗು, ಹೋಯ್ತೀನಿ ನನ್ನ ಜಾತ್ರೆಗೆ. ಬಾ ಆಯ್ತು, ಬರುವೆ ಮನೆಗೆ. ಹ್ಞೂ, ಆಮೇಲೆ ಕಳ್ಸಕ್ಕಿಲ್ಲ ನೀನು. ಇಲ್ಲ ಕಣ್ ಬಾಲೆ, ಇರ್ಲಿ ಹೋಗ್ಯಾಕ. ಯವ್ವ ಅಲ್ಲಿಗೆ ಸ್ನಾನಗಿನ ಮಾಡ್ದಂಗೆ ಬಂದರ ಬಾ, ಸ್ನಾನ ಮಾಡ್ಕೊಂಡು ಬರುವೆ. ಇನ್ನು ಲೇಟಕ್ಕಂತ ಅವ್ರು ಹೋಗೋದು. ಹ್ಞೂ, ಆಮೇಲೆ ನೀನು ಕಳಿಸ್ನಿಲ್ಲ ಅಂದ್ರೆ? ಇಲ್ಲ ಕಣ್ ಬಾ ಹೋಗುವೆ, ನಾನೊಂದು 200 ರೂಪಾಯಿ ಕೊಟ್ಟನ್ ಬಾ, ಹೋಗಿದ್ದು ಬರುವೆ ನಿಮ್ಮ ಅತ್ತೆ ಮಾವನ ಜೊತೆನೇ. ಸ್ನಾನಗಿನ ಮಾಡ್ಕೊಂಡು ರೆಡಿಯಾಗಿ ಬರುವೆ ಬಾ. ಹ್ಞೂ ಸರಿ ಆಯ್ತು. ಮಯಸ್ ಏನಾರು ಅಂದನು ಕಣವ. ಅಯ್ಯೋ ಹೋಗಿ, ಅವ್ರೇನಂದರು? ನಾನು ಕರ್ಕೊಯ್ತೀನಿ, ಹೋಗಿ ರೆಡಿಯಾಗಿ ಬರೋಗ ಬಂಗಾರಿ. ಹ್ಞೂ ಸರಿ ಅತ್ತೆ ಆಯ್ತು, ನಡಿ ಬಾ ಮನೆಗೆ. ಹೆಂಗೋ ಬುದ್ಧಿ ಬಂದದಲ್ಲ ಬಿಡಿಯತ್ತೆ, ಜವಾಬ್ದಾರಿನೇ ಇಲ್ಲ ಅಂತಿದ್ದು. ಚೀಟಿ ಗೀಟಿ ತಗೊಂಡು ಮನೆಗೆ ಸಾಮಾನು ಗಿಮಾನ್ ತಕತ್ತಾರೆ. ಚೀಟಿ ಇದ್ರೆ ಜವಾಬ್ದಾರಿನ ಇರ್ತದೆ, ಕಟ್ಕೊ ಹೋಗ್ಬೇಕು ಅಂತ. ಏನೋ ಕಟ್ಕೋದ್ರೆ ಸಾಕು, ನನ್ನ ತಲೆ ಮೇಲೆ ಕೇಳ್ಬಿಟ್ಟಳು ಕೊಡವ ಕೊಡವ ಅಂತ. ನೀವೇನು ಕೊಡಕ್ ಹೋಗ್ಬೇಡಿ, ಅವ್ರನ್ನೇ ಕಟ್ಕೊಳ್ಳಿ ಅನ್ನಿ. ಹ್ಞೂ, ನಂತ ತಾನೇ ಎಲ್ಲಿ ಬಂದದ್ ಕೊಡಕ್ಕೆ ಬಾ. ಇದು ಯಾಕಮ್ಮ ಹಿಂಗೆ ಯಾಕ ಬರ್ತದಿ? ಬುದ್ಧಿ ಇಲ್ವಾ ನಿಂಗೆ? ಯಾಕೆ ಅಲ್ಲಿ ಹೋಗಿ ಟಿವಿ ತಗೊಂಡು ಅದು ತಗೊಂಡು ಇದು ತಗೊಂಡು ಅಂತೆಲ್ಲ ಯಾಕೆ ಹೇಳ್ತಿದಿ? ಈಗ ಹೇಳಿದ್ರೇನಮ್ಮ? ಅಡ್ಡಿ ಬುದ್ಧಿ ಇಲ್ವಾ ನಿನ್ಗೆ? ಎಲ್ಲ ಏನು ಹೇಳ್ಬೇಡ, ಆಮೇಲೆ ನಮ್ದು ದುಡ್ಡದೇನು ಕಳಕಿಲ್ವಾ? ಆಮೇಲೆ ಅವ್ರು ಕೊಟ್ಟರೆ ಹೇಳು. ಆಮೇಲೆ ನಾನು ನಿಮ್ಮ ಅಪ್ಪ ಇಬ್ರು ಕೆಲ್ಸಕ್ಕೆ ಹೋಗ್ಬೇಕಾಯ್ತದೆ, ಅವ್ರ ದುಡ್ಡದೇನು ಕಳಕಿಲ್ವಾ? ಯಾಕೆ ಹೇಳಕ್ ಹೋಗಿದೆ ನೀನು? ವಾ ಹೇಳ್ಬಿಟ್ನಲ್ಲ. ಸರಿ ಆಯ್ತು, ಇನ್ಮೇಲೆ ಏನು ಹೇಳ್ಬೇಡ ಆಯ್ತಾ? ನಾವು ಅದು ತಗೊಂಡು ಇದು ತಗೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಏನು ಹೇಳ್ಬಾರ್ದು ಇಲ್ಲಿಂದ. ಅಲ್ಲೇನೇನು ನಡೀತದೆ ಎಲ್ಲ ನನ್ಗೆ ಹೇಳು ಆಯ್ತಾ? ಹ್ಞೂ ಸರಿ ಸರಿ ಆಯ್ತು, ಜಾತ್ರೆಗೆ ಹೋಯ್ತೀನಿ. ಬರೀ ಜಾತ್ರೆದಾಗ ಏನೋ ನಿನಗೆ ನಾನು ಹೇಳಿದ ಅರ್ಥ ಆಯ್ತಾ? ಏನು ತಗೊಂಡ್ರು ಏನು ಮಾಡಿದ್ರು ಬಿಟ್ರು ಇಲ್ಲಿ ಏನು ನಡೀದ್ದು ಅಲ್ಲಿ ಹೇಳ್ಬಾರ್ದು ಆಯ್ತಾ? ಹ್ಞೂ ಗೊತ್ತಾಯ್ತು ಕಣ್ಬಿಡು, ಅರ್ಥ ಆಯ್ತು. ಸರಿ ಆಯ್ತು, ನಾನು ಒಂದು 200 ರೂಪಾಯಿ ಕೊಡ್ತೀನಿ, ಹೋಗಿದ್ ಬಾ ಅವ್ರ ಜೊತೆನೆ, ಚೆನ್ನಾಗದು ಏನು ಬೇಕಾದ್ ತೆಗಿಸ್ಕೊ ಆಯ್ತಾ? ಹ್ಞೂ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.